ಓಕೆ ಸೊ ಲವ್ ಮ್ಯಾಟ್ರು ಸಿನಿಮಾ ಶುರು ಮಾಡಿದ ಸ್ವಲ್ಪ ಹಿಂದೆ ಅದೇ ಕೊರೋನಾ ಟೈಮಲ್ಲಿ ಶುರು ಮಾಡಿದ್ವಿ ಇವಾಗ ಮುಗಿಸಿ ಮುಂದೆ ಬರ್ತಿದೆ ಮುಗಿಸ್ತಾ ಇದ್ದೀವಿ ನನ್ನ ಕ್ಯಾರೆಕ್ಟರ್ ಅಂದರೆ ಒಂದು ಇದು ಎರಡು ಟೀಮ್ ಇದೆ ಅಂದರೆ ಆಕ್ಟರ್ಸ್ ಅಲ್ಲಿ ಅಂದರೆ ನಾನು ಸುಮಂತ್ ಮ್ಯಾಮ್ ಮತ್ತು ಅಚುತ್ ಸರ್ದು ಒಂದು ಕಾಲಘಟ್ಟದಲ್ಲಿ ನಡೆಯುತ್ತೆ ಇವರು ಮೂರು ಜನರದು ಇನ್ನೊಂದರಲ್ಲಿ ನಡೆಯುತ್ತೆ ಸೊ ನಮ್ಮದಲ್ಲಿ ಯಾರೇ ಯಾರನ್ನ ಲವ್ ಮಾಡ್ತಾರೆ ಯಾಕೆ ಲವ್ ಮಾಡ್ತಾರೆ ಹ್ಯಾ ಮಾಡ್ತಾರೆ ಅಂತ ಅನ್ನೋದೆಲ್ಲದನ್ನು ವಿವರವಾಗಿ ಕಲ್ ತೋರಿಸಿದ್ದಾರೆ ನನಗೇನು ಹೇಳಂಗಿಲ್ಲ ನಾನು ಬರ್ತಾನೆ ಕೇಳಿದೆ ಏನು ಹೇಳ್ಬೋದು ಎಷ್ಟು ಹೇಳ್ಬೋದು ಅಂತ ಇಲ್ಲ ಇಷ್ಟೇ ಮಾತಾಡಬೇಕು ಅಂತ ನನ್ನ ಕ್ಯಾರೆಕ್ಟ್ರ್ ಬಗ್ಗೆ ಹೇಳ್ಬೋದು ಅಂತಂದರೆ ಒಂದು ತುಂಬ ಪ್ರಾಕ್ಟಿಕಲ್ ಆಗಿರುವಂಥ ಒಂದು ಫೀಮೇಲ್ ನಾನು ಸಿನಿಮಾದಲ್ಲಿ ನನಗೆ ಲವ್ ಎಮೋಷನ್ಸ್ ಅನ್ನೋದಕ್ಕಿಂತನೂ ಲೈಫಲ್ಲಿ ನಾನು ಯಾವ ಥರ ಬದುಕಬೇಕು ಈ ಥರ ಜೀವನವೇ ನಡೆಸಬೇಕು ಅನ್ನೋಂಥದ್ದು ಒಂದು ಗೋಲ್ ಇಟ್ಕೊಂಡಿರ್ತೀನಿ ನನಗೆ ಇವ್ರು ನೋಡ ಎಲ್ಲರೂ ಟ್ರೈಲರಲ್ಲಿ ನೋಡ್ದಂಗೆ ಇವ್ರು ಪೇಂಟ್ ಮಾಡ್ತಿರ್ತಾರೆ ಸೊ ನನ್ನೊಂದು ಪೇಂಟಿಂಗ್ ಕೂಡ ಬರುತ್ತೆ ರಾಣಿ ಥರ ನೋಡ್ಕೊ ಅಂತಂದರೆ ರಾಣಿ ಥರ ಪೇಂಟ್ ಮಾಡಿದ್ದಾರೆ ಇವರು ಸೊ ಅಚುತ್ ಸಾರು ಅದನ್ನ ನಿಜವಾಗ್ಲೂ ರಾಣಿ ಥರ ನೋಡ್ಕೋತಾರ ನೆಕ್ಸ್ಟು ಇಲ್ವಾ ಅಂತ ಅನ್ನೋದನ್ನ ಸಿನಿಮಾದಲ್ಲೇ ನೋಡಬೇಕಾಗತ್ತೆ ಸೊ ಇದು ಒಂದು ನಾನು ಮಾಡಿರೋ ತುಂಬ ಡಿಫ್ರೆಂಟ್ ಆಗಿರೋ ಕ್ಯಾರೆಕ್ಟರ್ ಅಂತ ಹೇಳ್ತಿಲ್ಲ ಬಟ್ ಬ್ಯೂಟಿಫುಲ್ಲಾಗಿ ನನ್ನನ್ನು ತೋರಿಸಿದ್ದಾರೆ ಪರಮ್ ಸರ್ ಅಂತ ಹೇಳ್ಬೋದು ನಾನು ನಾ ಆಲ್ವೇಸ್ ಲೈಕ್ ನಾನು ಯಾವಾಗಲೂ ಮೆಸೇಜಲ್ಲೂ ಹೇಳ್ತಾ ಇರ್ತೀನಿ ಮೆ ಫೋನ್ ಮಾಡಿದ್ರೆ ಮಾತಾಡಿದ್ರೆ ನಾನು ಹೇಳ್ತೀನಿ ಈ ಸಿನಿಮಾದಲ್ಲಿ ನನ್ನನ್ನು ಎಷ್ಟು ಚೆನ್ನಾಗಿ ತೋರಿಸ್ಬೇಕೋ ತೋರಿಸಿದ್ದೀರಾ ಬಿಡಿ ಸರ್ ನೀವು ಅಂತ ಐ ಆಮ್ ಹ್ಯಾಪಿ ಫಾರ್ ದಟ್ ಎಂಡ್ ಒನ್ ಮೋರ್ ಥಿಂಗ್ ಅಂತ ಅಂದರೆ ಈ ಸಿನಿಮಾದ ನಾನು ಸಂಪೂರ್ಣ ಕ್ರೆಡಿಟ್ ವಂದನಾ ಮತ್ತು ವಿರಾಟ್ಗೆನೇ ಕೊಡ್ತೀನಿ ನಾನು ತುಂಬ ಮೊದಲಿಂದ ನೋಡ್ಕೊಂಡು ಬಂದಿದ್ದೀನಿ ಪಿಲ್ಲರ್ ಥರ ಅವರಿಬ್ಬರು ನಿಂತಿದ್ದಾರೆ ವಂದನಾ ಅಂತೂ ನಾನು ನೋಡಿದ್ದೀನಿ ನಾನು ಲಿಟ್ರಲಿ ಪ್ರೊಡಕ್ಷನ್ ಮ್ಯಾನೇಜರ್ ಥರ ಕೆಲಸ ಮಾಡಿರೋದನ್ನ ಐ ಆಮ್ ಸೋ ಪ್ರೌಡ್ ಆಫ್ ಅವರ್ ಈ ಥರ ಒಂದಿಷ್ಟು ಇವಾಗ ನಮ್ಗೆ ಹೇಗಾಗತ್ತೆ ಅಂತಂದರೆ ಸಿನಿಮಾದಲ್ಲಿ ಒಂದು ಮೇಲ್ ಪ್ರೊಡ್ಯೂಸರ್ ಮಾ ಸರ್ವೈವ್ ಆಗೋದಕ್ಕೂ ಫೀಮೇಲ್ ಸರ್ವೈವ್ ಆಗೋದಕ್ಕೂ ಪ್ರೊಡ್ಯೂಸರ್ ಆಗಿ ತುಂಬಾ ಡಿಫ್ರೆನ್ಸ್ ಇರುತ್ತೆ ಐ ಎಕ್ಸ್ಪೀರಿಯೆನ್ಸ್ಡ್ ಇಟ್ ಸೊ ನಮ್ಮೆಲ್ಲರ ಸಪೋರ್ಟು ವಂದನಾ ಮತ್ತು ವಿರಾಟ್ ಅವರಿಗೆ ನಾವು ಕೊಡಲೇಬೇಕು ಅಂತ ಡಿಸೈಡ್ ಮಾಡಿಕೊಂಡೇ ನಾನು ಇಲ್ಲಿಗೆ ಬಂದಿರೋದು ನೀವು ಕೂಡ ದಯವಿಟ್ಟು ಈ ಸಿನಿಮಾಗೆಲ್ಲರೂ ಸಪೋರ್ಟ್ ಮಾಡಿ Thank you.